ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome back to the channel. Friends, ಅವತ್ತು ಜೋರು ಮಳೆ ಬರ್ತಾಯಿತ್ತು, ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ನಾನು ಏನಿದ್ದ ಲಾಲ್ಬಾಗಿಂದ ಹೊರಟಿದ್ದೆ. ಆ್ಯಕ್ಚುಲಿ ಅವತ್ತೊಂದು ಕ್ಲೈಂಟ್ ವಿಸಿಟ್ ಇತ್ತು, ಹಾಗಾಗಿ ಅಲ್ಲಿಂದ ಹೊರಟಾಗ ಆನ್ the way Jayanagar ಕಡೆಯಿಂದ ಹೋಗೋಣ ಅಂತ ಹೊರಟೆ. Because ಅಮ್ಮ ಇದ್ರಲ್ವ, ಅಮ್ಮ ಊರಿಗೆ ಹೊರಟರು. ಸೊ ಅಮ್ಮಂಗೆ ಗೌರಿ ಹಬ್ಬಕ್ಕೆ ಏನಾದ್ರು ತೊಗೊಂಡೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಆಮೇಲೆ ಯೋಚನೆ ಮಾಡಿದೆ, ಲಾಸ್ಟ್ ಟೈಮ್ ಸ್ವಲ್ಪ ಸ್ಯಾರಿಗಳೆಲ್ಲ ಶಾಪಿಂಗ್ ಮಾಡಿದ್ವಿ ನಾವು, ಹಾಗಾಗಿ ಆ ಸೀರೆಗಳನ್ನೇ ಉಟ್ಕೊಳಲ್ಲ, ಇನ್ಯಾವಾಗಲೋ ಏನೋ ಉಟ್ಕೊಳ್ಳೋದು ಅಂದ್ಬಿಟ್ಟು ಸರಿ ಈ ಸಲ ತುಂಬ ದಿನ ಆಗಿತ್ತು, ಅಮ್ಮ ಕೇಳ್ತಾನೆ ಇದ್ದರು ನನಗೆ ಮಾಂಗಲ್ಯ ಜೊತೆಗೆ ಕಾಸುಗಳು ಬೇಕು ನಂಗೆ ಇಷ್ಟ ಅಂತ, ಬಟ್ ಕೊಡ್ಸೋಕ್ಕಾಗೇ ಇರಲಿಲ್ಲ. ಸೊ ಹಾಗಾಗಿ ಸರಿ ಈ ಸಲ ಕಾಸು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನವರತ್ನ ಜ್ಯುವೆಲರ್ಸಿಗೆ ಬಂದಿದ್ದೀನಿ ಜಯನಗರಲ್ಲಿ. ಸೊ ಅಲ್ಲಿ ನೋಡ್ತಾ ಇದ್ದೆ ನಾನು ಏನು ಚೆನ್ನಾಗಿದೆ, ಹೇಗೆ ಏನು ಅಂತ. ಬಟ್ ಟೈಮ್ ಆವಾಗಲೇ 6 ಆಗಿಬಿಟ್ಟಿತ್ತು, ಮಳೆ ಬೇರೆ ಬರ್ತಾ ಇತ್ತಲ್ವ, ಸೊ ಹಾಗಾಗಿ ಬೇಗ ಏನಾದರೂ ಸೆಲೆಕ್ಷನ್ ಮಾಡಿಕೊಂಡು ತೊಗೊಂಡು ಹೊರಡಬೇಕಿತ್ತು. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ನಾನು ನನ್ನ ಐಡಿಯಾದಲ್ಲಿ ಒಂದಷ್ಟು ಡಿಸೈನ್ಸ್ ಇತ್ತು ಏನೋ, ನಾರ್ಮಲ್ ಕಾಸು ಥರ ತೊಗೊಳೋದಾ ಅಥವಾ ಸ್ವಲ್ಪ ಫ್ಯಾನ್ಸಿಯಾಗಿ ಏನಾದರೂ ನೋಡೋದಾ, ಸ್ವಲ್ಪ ಡಿಸೈನಾಗಿ ಏನಾದರೂ ನೋಡೋದಾ ಅಂತ ತುಂಬ ಇತ್ತು. ಬಟ್ ಇನ್ನೊಂದು ಕಡೆ ಏನಂದರೆ ಕೆಲವೊಬ್ರಿಗೆ ಕಂಫರ್ಟ್ ಇರುತ್ತೆ, ಕೆಲವೊಬ್ರಿಗೆ ಕಂಫರ್ಟ್ ಇರೋದಿಲ್ಲ ಡಿಸೈನೆಲ್ಲ ವೇರ್ ಮಾಡೋಕ್ಕೆ ಅಂದ್ಬಿಟ್ಟು. ಸೊ ಅಮ್ಮಂಗೆ ಇದು ಕಂಫರ್ಟ್ ಇದೆಯೋ ಇಲ್ವೋ ನಂಗೆ ಐಡಿಯಾ ಇರಲಿಲ್ಲ, ಯಾಕೆ ನಾನು ಕೇಳಿಲ್ಲ, ಸ್ವಲ್ಪ ಸರ್ಪ್ರೈಸಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಅಮ್ಮ ಕೇಳಿ ತುಂಬ ದಿನವೇ ಆಗಿತ್ತು, ಬಿಟ್ಬಿಟ್ಟಿದ್ದವರು. ಸೊ ನನಗೆ ಹೆಂಗಿದ್ರು ಅಮ್ಮ ಗೌರಿ ಹಬ್ಬದಲ್ಲಿ ಇಲ್ಲೇ ಇದ್ರಲ್ಲ ಕೊಡ್ಸೋಣ ಅನ್ನೋ ಪ್ಲ್ಯಾನಲ್ಲಿ ಹೋಗಿದ್ದು. ಸೊ ಇದು ನೋಡ್ಬೋದು ಮಾವಿನಕಾಯಿದು ಒಂದಷ್ಟು ನಾರ್ಮಲ್ ಡಿಸೈನ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಜೊತೆಗೆ ಮಾವಿನಕಾಯಿ, ಈ ಶಂಖ ಚಕ್ರ ಇದೆಲ್ಲ ಬರುತ್ತೆ, ತುಂಬ ಡಿಸೈನ್ಸ್ ಇದೆ ಇದರಲ್ಲಿ. ಸೊ ಅವ್ರನ್ನ ನಾನು ಕೇಳ್ತಾ ಇದ್ದೆ ಏನು ಡಿಸೈನ್ಸ್ ಇದೆ ತೋರಿಸಿ ಅಂತ. ಸೊ ಅವರು ಒಂದಷ್ಟು ಡಿಸೈನ್ಸ್ ತೋರಿಸಿದ್ರು. ನೋಡಿ, ಮಾವಿನಕಾಯಿ ಇದೆ, ಈ ಮಾವಿನಕಾಯಿ ಒಂದೇ ಇದೆ, ಇದ್ರ ಜೊತೆಗೆ ಇನ್ನೊಂದು ಬೇಕಿತ್ತು. ಇಲ್ಲ ವೆಯ್ಟು ತುಂಬ ದೊಡ್ಡದಿರುತ್ತೆ. ಏನಾಗುತ್ತೆ ಅಂದರೆ ಮಾಂಗಲ್ಯ ಚೈನ್ ಕೂಡ ಈಗ ಒಂದು 100 ಗ್ರಾಮ್ಸ್ ಮಾಂಗಲ್ಯ ಚೈನ್ ಇದೆ ಅಂದರೆ ಒಂದು 4-5 ಗ್ರಾಮ್ಸಲ್ಲಿ ಈ ಥರ ಹಾಕ್ಕೊಂಡ್ರೆ ಕಾಸುಗಳನ್ನ ಚೆನ್ನಾಗಿರುತ್ತೆ. ಅಥವಾ ಅದನ್ನು ಏನಂತಾರೆ ಅಷ್ಟು ವೆಯ್ಟನ್ನ ತಡೆಯುವಷ್ಟು ಕೆಪಾಸಿಟಿ ಅವ್ರಿಗೂ ಇರಬೇಕು ಆನ್ ಅ ಡೈಲಿ ಬೇಸಿಸಲ್ಲಿ. ಸೊ ಹಂಗಾಗಿ ನಾನು ಅದನ್ನು ಸೆಲೆಕ್ಟ್ ಮಾಡಲಿಲ್ಲ. ಆಮೇಲೆ ನಾರ್ಮಲ್ ಆಗಿರೋದೇ ನೋಡೋಣ, ಹೆಂಗಿದ್ರು ಸ್ವಲ್ಪ ಟ್ರೆಡಿಷ್ನಲ್ ಆಗೂ ಇರುತ್ತೆ. ಮತ್ತು ಅಮ್ಮ ಏನಂದರೆ ತಾಳಿನ ಯಾವಾಗಲೂ ಒಳಗೆ ಹಾಕ್ಕೊಂಡಿರ್ತಾರೆ, ಸೊ ಅದು ವಿಸಿಬಲ್ ಆಗಿರೋದಿಲ್ಲ. ಸೊ ಹಾಗಾಗಿ ಟ್ರೆಡಿಷನಲ್ ಆಗಿದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿದೆ. ಸೊ ಹಾಗಾಗಿ ಅದನ್ನೇ ಒಂದೆರಡು ಸೆಲೆಕ್ಟ್ ಮಾಡಿಕೊಂಡೆ ಕೂಡ. ಅದ್ರ ಮಧ್ಯೆ ಅಲ್ಲೇ ಇದನ್ನು ಡಿಸ್ಪ್ಲೇ ಮಾಡಿದರು, ಏನಂತಾರೆ ಮಾಂಗ್ಟಿಕ, ನಮ್ಮ ಕಡೆ ಇದನ್ನು ಏನು ಹೇಳ್ತಾರಪ್ಪ, ಬೈತಲೆ ಬೊಟ್ಟು ಅಂತಾರೆ. ನನಗೆ ಇದೊಂದು ಸ್ವಲ್ಪ ಕ್ರೇಜ್ ಇತ್ತು, ನಂಗೆ ತುಂಬ ಇಷ್ಟ. ಟ್ರೆಡಿಷ್ನಲ್ ರೆಡಿ ಆದಾಗ ಮಾಂಗಲ್ಯ I mean <laughs> ಇದನ್ನು ಹಾಕ್ಕೋಬೇಕು ಅನ್ನೋದು ನಂಗೆ ತುಂಬ ಇಷ್ಟ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಏನಂತ ವೆಯ್ಟ್ ಏನಿಲ್ಲ, ಒಂದು 15 ಗ್ರಾಮ್ಸಿಗೆ ಹೆವಿಯಾಗಿರೋದು ಸಿಗುತ್ತೆ, 5 ಗ್ರಾಮ್ಸ್ಗೆಲ್ಲ ನಾರ್ಮಲ್ ಆಗಿರೋದು ಸಿಗುತ್ತೆ. ಸೊ ಇದು ಕೂಡ ನನ್ನ ಟಯರ್ಡ್ ಫೇಸ್ನ ಇಗ್ನೋರ್ ಮಾಡಿ <laughs> ದಯವಿಟ್ಟು. ಸೊ ಅದಕ್ಕೆ ನೋಡ್ತಾ ಇದ್ದೆ ಒಂದಷ್ಟು ಡಿಸೈನ್ಸ್ನ, ಹಾಗೆ ನೋಡಿದೆ, ಕ್ಯಾಪ್ಚರ್ ಮಾಡಿಕೊಂಡ್ರೆ ನಿಮ್ಗೆ ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕಂದರೆ ಇಲ್ಲಿ ಸಿಗುತ್ತೆ. ಇವಾಗೆಲ್ಲ ಹಾಫ್ ಮಾಂಗ್ ಟೀಕಾಗಳು ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಹಾಗಾಗಿ ಅದನ್ನು ಕೂಡ ನೋಡ್ತಾ ಇದ್ದೆ. ಈವನ್ ಇದೆಲ್ಲ ಅಷ್ಟೇ, ಸ್ವಲ್ಪ ಆ್ಯಂಟಿಕ್ ಫಿನಿಶ್ ಇರೋವಂಥದ್ದು ಇರ್ಬೋದು, ಜೊತೆಗೆ ಸ್ವಲ್ಪ ಜೇಡ ಇದನ್ನೆಲ್ಲ ಯೂಸ್ ಮಾಡಿದ್ದಾರೆ. ಅಷ್ಟು ಸಕ್ಕತ್ತಾಗಿತ್ತು. ಇದನ್ನು ನಾನು ಎಸ್ಟಿಮೇಟ್ ಮಾಡಿಸ್ದೆ, ಇದು ಆಲ್ಮೋಸ್ಟ್ 16 ಗ್ರಾಮ್ಸ್ ಇದೆ. ತುಂಬ ತೂಕವಾಗಿ ತುಂಬ ಚೆನ್ನಾಗಿತ್ತು. ಸೊ ನನ್ನ ಮುಖಕ್ಕೆ ದೊಡ್ಡದಾಗೆ ಕಾಣಬೇಕು, ಯಾಕೆಂದರೆ ನಂದು ಸ್ವಲ್ಪ ದೊಡ್ಡ ಫೇಸ್. ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿರೋದೇ ಬೇಕಾಗತ್ತೆ. ಸೊ ಹಾಗೆ ನೋಡ್ತಾ ಇದ್ದೆ, ತೊಗೊಂಡ ಇಲ್ಲ, ತೊಗೊಳ್ಳಿಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಇದನ್ನು ಯೂಸ್ ಮಾಡೋಕ್ಕೆ ತುಂಬ ಡೆಲಿಕೇಟ್ ಇರುತ್ತೆ ಇದು. ನೀವು 15 ಗ್ರಾಮ್ಸ್ 20 ಗ್ರಾಮ್ಸ್ ತೊಗೊಂಡ್ರು ಹಾಕ್ಕೊಳಕ್ಕೆ ಸ್ವಲ್ಪ ಭಯನೇ, ಅದು ಬಿದ್ದೋದ್ರೆ ಗೊತ್ತಾಗಲ್ಲ. ಮತ್ತು ಪಿನ್ಸ್ ಎಲ್ಲ ಯೂಸ್ ಮಾಡೋವಾಗ ಮುರಿದು ಹೋಗ್ಬಿಟ್ರೆ ಹೇಗೆ ಅಂತ. ಏಕೆಂದರೆ ನಮಗೆಲ್ಲ ಗೊತ್ತು 916 ಗೋಲ್ಡ್ ಬಂದು ತುಂಬ ಇದಾಗಿರುತ್ತೆ, ಸಾಫ್ಟ್ ಇರುತ್ತೆ ಅಂತ.
ಓ
ಅಲ್ಲಿ ನಿನಗೊಂದು ನಿನಗೊಂದು ಅವಳಿಗೊಂದು. ಹುಷ್ ಅಣ್ಣ,
ಏನು?
20 ರೂಪಾಯಿ.
ಇದು ನಿನಗೆ, ಅದು ನಿನಗೆ.
ಹಾಂ, ಪರ್ಸು ಏಕೆ ಆಫೀಸಲ್ಲಿ ಕೊಟ್ರಾ?
ಆಫೀಸಲ್ಲಿ ಕೊಟ್ಟರು
ಏನಕ್ಕೆ
ಗೌರಿ ಹಬ್ಬದ ಗಿಫ್ಟು ನಿನಗೆ ಅಂತ.
ಇಟ್ಕೊಯ್ಯವ.
ಇದು ನಾನು
ಯೋಹಾನ್ ಅಜ್ಜಿ ಕೊಡು,
ಕೊಡಪ್ಪ ಇಲ್ಲಿ ನೋಡ್ತೀನಿ ಅದೇನು.
ಕೊಡು ಮಗನೇ, ಬಿಚ್ಚು ಮಗನೇ, ಅದು ಬಿಚ್ಚು ಅಂತ ಆಯ್ತು.
ಕೊಡಿಲಿ ಕೊಡಿಲಿ.
ಏನು ತಂದವಳಪ್ಪ?
ಓಲೆ
ವತ್ಸಲಕ್ಕ ಇದೇನು ಪಾಪ, ಯಾಕೆ ತರಕ್ಕೆ ಹೋದೆ ಕಷ್ಟದಲ್ಲಿ?
ಹ್ಞೂ
ಹಾಂ, ನೀನು ಚೆನ್ನಾಗಿದ್ದಾಗ ನಾನೇ ಕೇಳಿ ತೆಗೆಸ್ಕೊತಾ ಇದ್ದೆ.
ಇಲ್ಲ ಇಲ್ಲ ಇಲ್ಲ, ಏನದು?
ಕಾಸು ಕಣವ.
ಕಾಸ?
ಸಾ
ಅಮ್ಮ, ನಿಜ ಗೋಲ್ಡ?
ಹ್ಞೂ,
ಇಲ್ಲ ಯೋಹಾನ್, ಉಮಾ ಗೋಲ್ಡ್.
ಒಂದೊಂದು ಒಂದೊಂದು ಬಾಕ್ಸಿಗೆ ಕೊಟ್ಟವ್ರ.
ಎರಡೆರಡವ?
ಹ್ಞೂ ಹ್ಞೂ,
ಅದೇ ನಂಗೊಂದು ಕೊಟ್ಬಿಡಾಗಿತ್ತು.
ಇದೇನು ನಿಂಗ್ಸಾ ಹಾಕೊಳ್ಳೋಕೆ?
ಇದೇನು ಓಲೆನ ಇದು?
ಯಾಕೆ ತರಕ್ಕೆ ಹೋಗಿದ್ದು ವತ್ಸಲ? ಹಾಂ,
ಹಿಂಗೆ ಮಾಡಿದ್ ಹಿಂಗೆ. ಹಾಂ, ಇದು ಗಣೇಶನಾಗಿದ್ರೆ ಕೊಟ್ರಿ ನೀವು.
ಹ್ಞೂ, ಗಣೇಶನ್
ಗಣೇಶನ್ಗೆ.
ನೀವು ಇಟ್ಕೊಳ್ಳೋಂಥದ್ದಲ್ಲ ಅದು, ಹೆಂಗಸ್ರು ಇಟ್ಕೊಳ್ಳೋಂಥದ್ದು.
ಇದನ್ನ ಮಾರ್ಬಿಟ್ಟು ಇನ್ನ ದುಡ್ಡು ತಗೋಬೋದು.
ಕೊಡಬೈ ಮಾರಿ ಹೋತೆ.
ಅದ ಎಷ್ಟು ಎಷ್ಟು ಬರುತ್ತೆ ಅದು?
ಹಾಂ,
ಮಾರಿದಾಗ ಎಷ್ಟು ಇದು? ಮಾರಿದಾಗ ಎಷ್ಟು ಬರುತ್ತೆ?
ಕೊಡ ಮಾಡಬಾರ್ದು.
ಹುಷಾರು, ಅವೆಲ್ಲ ಡೆಲಿಕೇಟ್ ಇರ್ತವೆ, ಹಂಗೆಲ್ಲ ಮಾಡಬಾರ್ದು.
ಹಾಂ,
ಅಂದ್ರೆ ಮಾರಲ್ಲ ನಾನು.
ನೋಡು, ಅದು ನಿನಗೆ ತಾಳಿಗೆ ಮ್ಯಾಚ್ ಆಗುತ್ತಾ?
ಅಮ್ಮ, ಅದು ಮಾರಿದಾಗ ಎಷ್ಟು ಬರುತ್ತೆ?
ಅದು ಮಾರಿದಾಗ ಎಷ್ಟೋ ಬರುತ್ತೆ, ಅದು ನಾವು ಅದನ್ನು ಮಾರ್ತಿಲ್ವೇ?
ಮಾರೋದಲ್ಲ.
ಅಯ್ಯೋ ಕೊಡವ ಇಲ್ಲಿ. ಹಾಕೊಡ್ತೀನಿ ಅಮ್ಮ, ನಾನು ಇಲ್ಲೆಲ್ಲ ಕುಂತ್ಕೊಂಡು.
ಅದಕ್ಕೆ ಹಂಗೆ ಸಿಗಿಸ್ಕೋತಾರ, ಇದನ್ನು ಹಾಕೋಬಾರ್ದಂತೆ ಇದನ್ನು.
ಹ್ಞೂ, ತಿರ್ಗಾ ಹಾಕೋಬಾರ್ದು.
ಬಿಡು, ಹೋಗ್ಲಿ, ಇಲ್ಲಿ ಏನಾಗಲ್ಲ ಇವಾಗ ಅರ್ಜೆಂಟಿಗೆ. ಬಿಡಮ್ಮ, ಏನಾಗಲ್ಲ ಬಿಡು.
ಹ್ಞೂ.
ಅದು ಹಿಡ್ಕೊಂಡು ನೋಡು ಸಾಕಾಗುತ್ತಾ ಅಂತ. ನಾನೇ ಅದು ಸರಕ್ಕೆ ಇದಾಗದು ಬಿಡ ಜಾಸ್ತಿ ಅಂದ್ಬಿಟ್ಟು ಚಿಕ್ಕದೇ ತಗೊಂಡೆ. ಹ್ಞೂ, ಆಗುತ್ತೆ. ಹ್ಞೂ.
ಲಕ್ಷ್ಮೀನ ಒಳಗೆ.
ಹ್ಞೂ, ಲಕ್ಷ್ಮಿ.
ಎಷ್ಟು ಗ್ರಾಮ್ ಅವೆ?
2ರಿಂದ 2.5.
ಎಷ್ಟಾಯಿತು?
ಎಷ್ಟೋ ಆಯಿತು ಬಿಡು.
ಈಗ ಯಾವ ಥರ?
ಸೊ ಹಾಗಾಗಿ ನಾನು ಅದನ್ನು ತೊಗೊಳಕ್ಕೆ ಹೋಗಿಲ್ಲ, ತೊಗೊಳ್ತೀನ ಏನೋ ಗೊತ್ತಿಲ್ಲ, ಸದ್ಯಕ್ಕಂತೂ ಐಡಿಯಾ ಇಲ್ಲ ನನ್ನ ಹತ್ರ. ಸೊ ಆಮೇಲೆ ಹಾಗೆ ಮನೆಗೆ ಹೋಗ್ತಾಯಿದ್ನಲ್ಲ, ಇಬ್ಬರು ಮಕ್ಕಳು ಮನೇಲಿದ್ದಾರಲ್ಲ, ಏನಾದರೂ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಮಳೆ ಬೇರೆ ಬರ್ತಾಯಿತ್ತಲ್ಲ, ಹಾಗಾಗಿ ಅಮ್ಮ ಕೊಡಿ ಪಾಪ ಅನ್ಬೇಕು.
ಕೊಡಪ್ಪ. ಇಲ್ವಾ?
ನಿಂಗಲ್ಲ ಎಲ್ಲ ತೆಗೆದು ಮಡಗಿದೆ ಕಣೆ, ಇಲ್ಲ ಬಿಡವ ಅಲ್ಲಿ. ಅಲ್ಲಿ ಸ್ಕೂಲಲ್ಲಿ ಹೋಗಿ ಬರ್ಕೋ ಅದನ್ನ ಕಣ್ಣ ಅಲ್ಲಿ ಎರೇಸರ್ ಇಸ್ಕೊಂಡು. ರಾಣಿ
ನಂಗೆ ಈ ಪೆನ್ಸಿಲ್ ಬೇಕು. ನನಗೆ
ಸರಿ ಓಲಿ ಬರ್ಕೊಂಡು ಹೋಗಿ, ಅದೇನು ಬರೀತೆ ಬರೀ ಇವಾಗ ಹಂಗೇನೆ. ಹ್ಞೂ ಓಕೆ, ಇದನ್ನ ಹಾಕಿ ಮಾಡ್ಲಾ? ಏನು ಸ್ಕೇಲ್ ಏನು
ಅಮ್ಮ ಇರು, ನಾನು ಮಾಡ್ತೀನಿ ಇರು, ನಾನು ಬರ್ಕೊಡ್ತೀನಿ ಇರು ಪುಟ್ಟಿ. ಅಪ್ಪ ಕೊಟ್ಟು ಬರ್ಕೊಡ್ತೀನಿ ತೊಗೊಳ್ರಿ, ವೀಡಿಯೋ ಮಾಡಿ. ಆನಲ್ಲಿದೆ ರೆಕಾರ್ಡಿಂಗ್ ಕೊಡ್ಪೇನೆ ಇರಲ್ಲ.
ಫಸ್ಟ್ ಐಬ್ರೋ ಬಿಡ್ಸು. ಕಣ್ಣು ಕಣ್ಣು ಐಬ್ರೋ.
ಆಯಿತಾ? ಹ್ಞೂ.
ಮಮ್ಮಿ, ಏನಕ್ಕೆ ಬಿಗ್ ಮಾಡಿದೆ? ಸ್ಮಾಲ್ ಮಾಡ್ಬೇಕು ತಾನೆ.
ಅದು ಮುಂದೆ ಮಾಡ್ಬೇಕಲ್ವಾ?
ಮ್ಯಾಮ್, ಇವಾಗ ಹೋಯ್ತು ನನಗೆ.
ನೋಡ್ಪುಟ್ಟಿ, ಇಲ್ಲಿ ಬಂತಲ್ಲ ಕಣ್ಣು.
ಅದು ಹಂಗಲ್ಲ, ನಾನು ಚುಕ್ಕಿ ಆಗಕ್ಕಾಗಲ್ಲ ನಿನ್ಗೆ.
ಮತ್ತೆ
ಇನ್ಮೇಲಿಂದ ನೀವು ಹಂಗೆ ಮಾಡಬೇಕು.
ಈಗಿನ ಅಡ್ಜಸ್ಟ್ ಮಾಡ್ಕೊ.
ಇನ್ನೊಂದು ಓವರ್ ಕೊಡ್ಬೇಕಾ? ಇನ್ನೊಂದ್ಸತಿ ಮಾಡ್ಬೇಕು ಹಂಗೇನೆ.
ಹ್ಞೂ,
ಕ್ಲೀನಾಗಿ ಚುಕ್ಕಿ ಇಟ್ಬೇಕು.
ಇದು ಕಲರ್ಫುಲ್ ಕ್ಲೌಡಾ ಅಂತ.
ಚುಕ್ಕಿ ಇರ್ಬೇಕಂತಂದ್ರೆ ನೀನು ಏನು ಮಾಡ್ತಿದ್ದಿಲ್ಲ ಬಂಗಾರಿ?
ಹ್ಞೂ ಸರಿ, ನಡೀರಿ ನಡೀರಿ ಈಗ. ಎನಫ್ ಎನಫ್ ಎನಫ್, ಚಲೋ.
ಇರು. ಇರು.
ಸ್ವಲ್ಪ ಪೌಚೆಲ್ಲ ಹಾಕ್ಬಿಡು.
ನಡೀತೀನಿ, ಹೋಗಿ ಬನ್ನಿ ಅನ್ಬೇಕು ಬಿಟ್ಟು.
ಇರಿಯಪ್ಪ, ಇರಿಯಪ್ಪ, ಇರಿ.
ಬಾಯಿ.
ಏನು ಮಾಡ್ಕೊ.
ಆಯ್ತಪ್ಪ.
ಫಿನಿಶ್.
ಸರಿ ಚಲೋ, ಗುಡ್.
ಇದು ವಿಸ್ಮಯ ಅಂತ ಇದೆಯಾ ಇಲ್ಲಿ?
ಬರ್ದಿರೋದು ಅವರು. ಹ್ಞೂ, ನಡಿಯಪ್ಪ.
ನೈಸ್ ಕ್ಲೌಡ್ ವಿಸ್ಮಯ ಎಲ್ಲ ಐತೆ. ಸರಿ ಆಯ್ತು, ಇಲ್ಲಿಟ್ಟಿರ್ತೀನಿ ಪುಟ್ಟು, ಮಾಮಿ ಕೊಟ್ಬಿಡು.
ಹ್ಞೂ ಹ್ಞೂ ಇಟ್ಕೊಂಡು ಹೋಗ್ಲಿ ಬಿಡು, ಬಿಟ್ಬಿಟ್ಟು ಬರ್ತೀರಾ? ಹ್ಞೂ.
ಮಕ್ಕಳು ಎಷ್ಟು ಪರ್ಟಿಕ್ಯುಲರ್ ಇರ್ತಾರೆ ಅಂದರೆ, ಅಮ್ಮ ನಂಗೆ ಹೀಗೆ ಬೇಕು ಅಂತ ಹೇಳಿ ಅದನ್ನು ಡಿಸೈನ್ ಮಾಡಿಸ್ಕೊಂಡ್ಲು. ಸೊ ಅದನ್ನು ತುಂಬ ದಿನ ಪೆಂಡಿಂಗ್ ಇತ್ತು ಆ್ಯಕ್ಚುಲಿ. ಪಾಪ ಅವಳಿಗೆ ಅದನ್ನು ಆ್ಯಕ್ಟಿವಿಟಿ ಮಾಡ್ಸೋಕ್ಕಾಗಿರಲಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ಆನ್ the way ಮಾಡಿಸ್ಬಿಟ್ಟು ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ.
ಮನೇಲಿ.
ಬಾ ಬಾ, ಫಾಸ್ಟಾಗಿ ಬಾ ಮಗಳು, ಬಾರಲೋ. ವಿಸ್ಮಯ ಇರು.
ಬರಲ್ಲ ನೀನು.
ಯಾಕೆ? ಬಾ, ಬೇಗ ಬೇಗ ಬಾ.
ಏನಕ್ಕಂದ್ರೆ ನೀವೆಲ್ಲ ಡ್ರೆಸ್ ಹಾಕಲ್ಲ ಅದಕ್ಕೆ.
ಚೇನೆ, ಈ ಡ್ರೆಸ್ ಹಾಕೊಂಡು ಹೋಗೋದಾದ್ರೆ ಯೂನಿಫಾರ್ಮ್ ಯಾಕೆ ಕೊಟ್ಟಿದ್ದಾರೆ ಮಗಳೇ? ಬಾ ಅಲ್ಲಿ ಫುಟ್ಪಾತಿಗೆ ನಡಿ.
ಅವರೆಲ್ಲ ಯೂನಿಫಾರ್ಮ್ ಹಾಕೋ ಬರ್ತಾ ಇಲ್ಲ.
ಅದು ಯೂನಿಫಾರ್ಮ್ ಅಲ್ಲ ಬೇಬಿ, ಯೂನಿಫಾರ್ಮ್.
ಯೂನಿಫಾರ್ಮ್ ಎಲ್ಲ ಹಾಕೋ ಬರ್ತಾ ಇಲ್ಲ.
ನೋಡೋರೆಲ್ರು.
ನಾನು ಹಾಕೋ ಬರ್ಬೇಕಾ?
ಹ್ಞೂ, ನೀನು ಮಾತ್ರ ಹಾಕೊಂಬರ್.
ಇಲ್ಲ, ನಾನು ಇನ್ಮೇಲಿಂದ ಹಾಕೋ ಬರಲ್ಲ.
ಎಲ್ಲರೂ ಯೂನಿಫಾರ್ಮ್ ಹಾಕಿದಾರಲ್ಲ ಕಂದ. ಬಾಯ್ ವಿಸ್ಮಯ. ಕಿಸಿ ಬೇಬಿ, ನಗು ವಿಸ್ಮಯ, ಸ್ಮೈಲ್ ಸ್ಮೈಲ್ ಮಾಡು ಮಗಳೇ. ಟಾಟಾ. ಮತ್ತೆ ಯಾವಾಗ ಬರ್ತೀಯಮ್ಮ?
ಹಬ್ಬ ಮುಗಿಸ್ಕೊಂಡ್ ಬರ್ತೀನಿ.
ಬಾ. ವಿಜಯ್ ಹೇಳ್ತಾ ಇದ್ರು ಯಾಕೆ ಊರಿಗೆ ಹೋಗ್ತಿದಾರ.
ಹಬ್ಬಕ್ಕೆ ಅಂತ.
ಈ ಸಲ ಅಂತೂ ಅಮ್ಮನ ಕಳ್ಸೋಕ್ಕೆ ಯಾಕೋ ಸಖತ್ ಬೇಜಾರಾಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಯೂಶ್ವಲಿ ಅಮ್ಮ ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದಾಗ ಸರಿ ಹೋಗ್ಬಿಟ್ಟು ಬಂದುಬಿಡು ಅಂತ ಹೇಳ್ತಿದ್ದೆ. ಬಟ್ ಈ ಸಲ ಯಾಕೋ ಊರಿಗೆ ಕಳ್ಸೋಕೆ ಸಖತ್ ಬೇಜಾರಾಗ್ತಾಯಿತ್ತು. ಅದಕ್ಕೆ ಹೇಳ್ತಾಯಿದ್ದೆ, ಯಾವಾಗ ಬರ್ತೀಯಮ್ಮ ವಾಪಸ್ ಅಂತ ಕೇಳ್ತಾಯಿದ್ದೆ. ಏನೋ ಒಂದು ಕಂಫರ್ಟ್ ಝೋನ್ ಅಮ್ಮ ಅಂತ ಅಂದರೆ ಅದು ಎಷ್ಟೇ ದೊಡ್ಡ ಮಕ್ಕಳಾಗಲಿ ಅಲ್ವಾ, ಬಂದಾಗ ಒಂದು ಕಾಫಿ ಮಾಡಿಕೊಡೋದಿರ್ಬೋದು, ಲೇಟಾಗಿ ಬರ್ತಿದ್ದೀನಿ ಅಂತ ಅಂದರೆ ಒಂದು 5 ಸಲ ಫೋನ್ ಮಾಡ್ತಾರೆ. ಸೊ ಇದೆಲ್ಲ ನೋಡಿದಾಗ ಏನಾದರೂ ಅಮ್ಮ ಅಮ್ಮನೇ ಅಲ್ವಾ ಅಂತ ಅನಿಸುತ್ತೆ. ನಾನು ಅಷ್ಟೇ, ಹೊರಗಡೆ ಇದ್ದಾಗ ಮಕ್ಕಳ ಮೇಲೆ ಗಮನಗಳಿರುತ್ತೆ, ಯೋಚನೆ ಮಾಡ್ತಾಯಿರ್ತೀನಿ. ನಾನು ನಮ್ಮಮ್ಮ ಅಂತಲ್ಲ, ಎಲ್ಲ ಪೇರೆಂಟ್ಸು ಎಲ್ಲ ತಾಯಂದಿರು ಅಷ್ಟೇ. ಸೊ ಹಾಗಾಗಿ ಅಮ್ಮನ್ನ ಕಳಿಸ್ಬಿಟ್ಟು ಬಸ್ ಹತ್ತಿಸ್ಬಿಟ್ಟು ನಾನು ಮತ್ತು ಆಫೀಸಿಗೆ ಹೊರಟೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆ ಇಷ್ಟ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬಾಯ್.